ಹಲೋ ಎಲ್ರಿಗೂ ನಮಸ್ಕಾರ. ನಾಳೆ ಭಾರತ ವರ್ಸಸ್ ಬಾಂಗ್ಲಾದೇಶ್ ಪಂದ್ಯ ಇದೆ. ಸೊ ಚಾಂಪಿಯನ್ಸ್ ಟ್ರೋಫಿಯ ಮೊದಲ ಪಂದ್ಯವನ್ನು ನಾಳೆ ಭಾರತ ಆಡ್ತಾ ಇದ್ದಾರೆ ಬಾಂಗ್ಲಾದೇಶ್ ವಿರುದ್ಧ. ಸೊ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಮೂರು ಪಂದ್ಯ ಗ್ರೂಪ್ ಹಂತದಲ್ಲಿ ಇರುತ್ತೆ ಭಾರತ ತಂಡಕ್ಕೆ ಮೊದಲು. ಸೊ ಅದನ್ನು ದಾಟ್ಕೊಂಡು ಸೆಮೀಸ್ಗೆ ಹೋಗಬೇಕಾಗತ್ತೆ. ಸೊ ಮೊದಲ ಪಂದ್ಯ ನಾಳೆ ಆಡ್ತಾ ಇದ್ದಾರೆ ಭಾರತ ತಂಡ ಬಾಂಗ್ಲಾದೇಶ್ ವಿರುದ್ಧ. ಈ ಮ್ಯಾಚ್ನ ಪ್ಲೇಯಿಂಗ್ 11 ಹೇಗಿರ್ಬೋದು, ಹಾಗೆಯೇ ಸಣ್ಣ ಪ್ರಿವ್ಯೂವನ್ನು ಮ್ಯಾಚ್ನ ಸಣ್ಣ ಪ್ರಿವ್ಯೂವನ್ನು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟ್ನ ಪಡೆಯಿರಿ. ಬನ್ನಿ, ವಿಡಿಯೋನ ಪಟಾಪಟ ಅಂತ ಸ್ಟಾರ್ಟ್ ಮಾಡೋಣ. ಇವತ್ತಿನಿಂದ ಚಾಂಪಿಯನ್ಸ್ ಟ್ರೋಫಿ ಸ್ಟಾರ್ಟ್ ಆಗಿದೆ. ನಾಳೆ ಭಾರತದ ಪಂದ್ಯ ಇರೋದು. ಗ್ರೂಪ್ ಸ್ಟೇಜ್ನ ಮೊದಲ ಪಂದ್ಯವನ್ನು ಬಾಂಗ್ಲಾದೇಶ್ ವಿರುದ್ಧ ಆಡಲಿದ್ದಾರೆ ಭಾರತ ತಂಡ ನಾಳೆ. ಇದನ್ನು ಬಿಟ್ಟರೆ ಪಾಕಿಸ್ತಾನ ಹಾಗೆಯೇ ನ್ಯೂಜಿಲ್ಯಾಂಡ್ ವಿರುದ್ಧ ಗ್ರೂಪ್ ಸ್ಟೇಜ್ನಲ್ಲಿ ಪಂದ್ಯಗಳು ಇರುತ್ತೆ. ಸೊ ಎಲ್ಲ ಮ್ಯಾಚ್ಗಳು ಆಲ್ಮೋಸ್ಟ್ do or die ಥರನೇ ಆಗುತ್ತೆ. ಯಾಕಂದರೆ ಒಂದು ಮ್ಯಾಚ್ ಸೋತ್ರೂ ತುಂಬಾ ಎಫೆಕ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು ಪಾಯಿಂಟ್ಸ್ ಟೇಬಲ್ನಲ್ಲಿ. ಸೊ ನಾಳೆಯಿಂದ ಭಾರತದ ಚಾಂಪಿಯನ್ಸ್ ಟ್ರೋಫಿ ಕ್ಯಾಂಪೇನ್ ಆರಂಭವಾಗ್ತಾ ಇದೆ. ಸೊ ಸಖತ್ತಾಗಿ ಆಗಲಿ ಅಂತ ನಾವು ಆಶಿಸೋಣ. ಸೊ ಮ್ಯಾಚ್ನ ಪ್ಲೇಯಿಂಗ್ 11 ಹೇಗಿರ್ಬೋದು ಅಂತ ನೋಡೋದಾದರೆ, ಓಪನರ್ಸ್ಗಳಾಗಿ ರೋಹಿತ್ ಶರ್ಮಾ ಮತ್ತು ಶುಭ್ಮನ್ ಗಿಲ್ ಅವರು ಖಂಡಿತವಾಗ್ಲೂ ಫಿಕ್ಸ್ ಅಂತಲೇ ಹೇಳ್ಬೋದು. ಅದಾದ ಬಳಿಕ ನಂಬರ್ 3ದಲ್ಲಿ ವಿರಾಟ್ ಕೊಹ್ಲಿ ಹಾಗೆಯೇ ನಂಬರ್ 4ರಲ್ಲಿ ಅಯ್ಯರ್ ಕೂಡ ಫಿಕ್ಸ್ ಅಂತಲೇ ಹೇಳ್ಬೋದು. ಇನ್ನು ವಿಕೆಟ್ ಕೀಪರ್ ಆಗಿ KL Rahul ಅವರೇ ಫಸ್ಟ್ ಚಾಯ್ಸ್ ಅಂತ ಗಂಭೀರ್ ಅವರೇ ಓಪನ್ ಆಗಿ ಹೇಳಿರೋದ್ರಿಂದ ಅವ್ರನ್ನೇ ಆಡಿಸೋ ಚಾನ್ಸಸ್ ಜಾಸ್ತಿನೇ ಇದೆ ನಾಳೆಗೆ ಪಂತ್ ಅವರ ಬದಲು. ಅದನ್ನು ಬಿಟ್ಟರೆ ಆಲ್ರೌಂಡರ್ಸ್ಗಳಾಗಿ ಹಾರ್ದಿಕ್ ಪಾಂಡ್ಯ, ರವೀಂದ್ರ ಜಡೇಜಾ ಹಾಗೆಯೇ ಅಕ್ಷರ್ ಪಟೇಲ್ ಕೂಡ ಇರ್ಬೋದು ಅಂತ ಅನಿಸ್ತಾ ಇದೆ. ಅದಾದ ಬಳಿಕ ಕುಲ್ದೀಪ್ ಯಾದವ್ ಅಥವಾ ವಾಷಿಂಗ್ಟನ್ ಸುಂದರ್ ಇರ್ಬೋದು. ಅದಾದ ಬಳಿಕ ಅರ್ಷದೀಪ್ ಸಿಂಗ್ ಮತ್ತು ಮೊಹಮ್ಮದ್ ಶಮಿ ಪ್ಲೇಯಿಂಗ್ 11ನಲ್ಲಿ ಇರ್ಬೋದು ಅಂತ ಅನಿಸ್ತಾ ಇದೆ. ಇನ್ನು ಥರ್ಡ್ ಸ್ಪಿನ್ನರ್ ತಗೊಳ್ಳೋದು ಅಂದರೆ ಕುಲ್ದೀಪ್ ಅಥವಾ ವಾಷಿಂಗ್ಟನ್ ಸುಂದರ್, ಈ ಜಾಗದಲ್ಲಿ ಹರ್ಷಿತ್ ರಾಣಾ ಕೂಡ ಬರ್ಬೋದು ಬೇಕಾದರೆ, ಫಾಸ್ಟ್ ಬೌಲಿಂಗ್ ಅನುಕೂಲ ಇದ್ದರೆ ಪಿಚ್ ವಿಕೆಟು. ಸೊ ಪಿಚ್ ಮೇಲೆ ಸ್ಕ್ವಾಡ್ ಮಾಡ್ತಾರೆ ಬೌಲಿಂಗ್ ತಗೊಳ್ಳೋದು ಅಂತ ಅನಿಸ್ತಾ ಇದೆ. ಸೊ ಇದು ಸ್ಟ್ರಾಂಗೆಸ್ಟ್ ಸ್ಕ್ವಾಡ್ ಅಂತಲೇ ಹೇಳ್ಬೋದು ಭಾರತದ ಪ್ಲೇಯಿಂಗ್ 11 ಈ ಚಾಂಪಿಯನ್ಸ್ ಟ್ರೋಫಿ. ಸೊ ನಾಳೆಯಿಂದ ಭಾರತದ ಕ್ಯಾಂಪೇನ್ ಆರಂಭ ಆಗುತ್ತೆ ಬಾಂಗ್ಲಾದೇಶ್ ವಿರುದ್ಧ ಗ್ರೂಪ್ ಸ್ಟೇಜ್ ಪಂದ್ಯ ಆಡೋ ಮುಖಾಂತರ. ಅದಾದ ಬಳಿಕ Sunday much awaited India versus Pakistan game ಬರೋದಿದೆ. So ನಾಳೆ ಪಂದ್ಯ ಗೆದ್ದು ಮುಂದಿನ ಪಂದ್ಯಕ್ಕೆ ಹುಮ್ಮಸ್ಸಿನಿಂದ ಭಾರತ ತೆರಳಬೇಕಿದೆ. ಸೊ ನಾಳಿನ ಪಂದ್ಯ ದುಬೈ ಇಂಟರ್ನ್ಯಾಷನಲ್ ಕ್ರಿಕೆಟ್ ಸ್ಟೇಡಿಯಂನಲ್ಲಿ ನಡೀತಾ ಇದೆ. ಭಾರತದ ಕಡೆ ಬರಬೇಕು ಅಂದರೆ ಇಂಗ್ಲೆಂಡ್ ಸೀರೀಸ್ ಆಡಿರೋದ್ರಿಂದ ಎಲ್ಲರೂ ಕೂಡ ಆಲ್ಮೋಸ್ಟ್ ಫಾರ್ಮ್ಗೆ ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಮೊಹಮ್ಮದ್ ಶಮಿ ಅವರು ಫಾರ್ಮ್ಗೆ ಬರಬೇಕಾಗಿದೆ. ಅವರು ಮೊದಲಿನಂತೆ ಫಾರ್ಮ್ನಲ್ಲಿ ಕಾಣ್ತಾ ಇಲ್ಲ ಇಂಜುರಿ ಬಳಿಕ. ಸೊ ಅವರು ಫಾರ್ಮ್ಗೆ ಬಂದರೆ ಆಲ್ಮೋಸ್ಟ್ ಸ್ಕ್ವಾಡ್ ಎಲ್ಲ ಸಖತ್ತಾಗಿ ಇರುತ್ತೆ ಅಂತಲೇ ಹೇಳ್ಬೋದು. ಹೌದು, ಬುಮ್ರಾ ಇಲ್ಲ ಸ್ಕ್ವಾಡ್ನಲ್ಲಿ, ಅದೊಂದು ಬಿಗ್ ಬ್ಲೋ ಅಂತಲೇ ಹೇಳ್ಬೋದು ಭಾರತ ತಂಡಕ್ಕೆ. ಸೊ ಆದರೂ ಕೂಡ ಇರೋರು ಸಖತ್ತಾಗಿ ಫಾರ್ಮ್ನಲ್ಲಿರೋದ್ರಿಂದ ಅದೇನು ಅಷ್ಟು ಮ್ಯಾಟರ್ ಆಗಲ್ಲ ಅಂತ ಅನಿಸ್ತಾ ಇದೆ. ಸೊ ಈ ಟೂರ್ನಮೆಂಟ್ ಕೂಡ ಸಖತ್ತಾಗಿ ಆಗಲಿ ಭಾರತಕ್ಕೆ 2024ರ T20 world ಕಪ್ನಂತೆಯೇ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸೋಣ. ಸೊ ನೋಡೋಣ ನಾಳೆ ಮ್ಯಾಚ್ ಏನಾಗುತ್ತೆ ಅಂತ. ಸೊ ಇದಾಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.